ಬೆಂಗಳೂರಲ್ಲಿ ಉದ್ಯಮಿ ಸಿಜೆ ರಾಯ್ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಣ ಇದೆ ಅಂತ ಮಾನಸಿಕ ಸ್ಥಿತಿ ಸರಿ ಇದೆ ಅನ್ನೋಕ್ಕಾಗಲ್ಲ. ಹಣ, ಸ್ಟೇಟಸ್, ದೈಹಿಕ ಆರೋಗ್ಯ ಜೊತೆ ಮಾನಸಿಕ ಆರೋಗ್ಯ ಕೂಡ ಮುಖ್ಯ. ನಿಮ್ಹಾನ್ಸ್ ನಿರ್ದೇಶಕಿ ಪ್ರತಿಮಾ ಮೂರ್ತಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇತ್ತೀಚೆಗೆ ಸಾಮಾಜಿಕ ಜಾಲತಾಣದ ಅಡಿಕ್ಷನ್ ಪ್ರಭಾವ ಬೀರುತ್ತೆ. ಮದ್ಯ ಮತ್ತು ಡ್ರಗ್ ಅಡಿಕ್ಷನ್ ಸಹ ಪ್ರಭಾವವನ್ನ ಬೀರುತ್ತೆ. ಮಾನಸಿಕ ಅಸಮತೋಲನೆಯನ್ನ ಉಂಟು ಮಾಡುತ್ತೆ. ಆದ್ರೆ ಮಾನಸಿಕ ಸಮತೋಲನೆ ಬಹು ಮುಖ್ಯವಾಗಿರುತ್ತೆ, ಬಹಳ ಮುಖ್ಯವಾಗಿರುತ್ತೆ. ಯಾರು ಖಿನ್ನತೆಗೆ ಒಳಗಾಗಿರ್ತಾರೆ ಅವರಿಗೆ ಇಂಥ ಸಲಹೆಯನ್ನ ಕೊಟ್ಟಿರ್ತಾರೆ. ಮಾನಸಿಕ ಅಸಮತೋಲನತೆಯನ್ನ ಉಂಟು ಮಾಡುತ್ತೆ. ಮದ್ಯ ಮತ್ತು ಡ್ರಗ್ಸ್ ಅಡಿಕ್ಷನ್ ಸಹ ಪ್ರಭಾವವನ್ನು ಬೀರುವಂತ ಸಾಧ್ಯತೆ ಕೂಡ ಇರುತ್ತೆ. ಖಿನ್ನತೆಗೆ ಒಳಗಾದವರಿಗೆ ಒಂದು ಸಲಹೆಯನ್ನ ಕೊಡ್ತಾ ಇದ್ದಾರೆ. ಈಗ ಉದ್ಯಮಿ ಸಿ ಜೆ ರಾಯ್ ಅವರ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಅವರು ಮಾನಸಿಕ ಖಿನ್ನತೆಗೆ ಒಳಗಾಗಿದ್ರು, ಬಹಳ ಸ್ಟ್ರೆಸ್ ಇತ್ತು ಅನ್ನುವಂತಹ ಮಾಹಿತಿ ಕೂಡ ಬರ್ತಾ ಇತ್ತು. ಹಾಗಾಗಿ ಮಾನಸಿಕ ಖಿನ್ನತೆಗೆ ಒಳಗಾದವರಿಗೆ ಈ ರೀತಿಯಾಗಿ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ, ಟಿಪ್ಸ್ ಅನ್ನ ಕೊಡ್ತಾ ಇದ್ದಾರೆ.
ಸಮಸ್ಯೆ ಎಲ್ಲ ಕಡೆನೂ ಜಾಸ್ತಿನೇ ಆಗ್ತಾ ಇದೆ. ಯಾಕೆಂತ ಹೇಳಿದ್ರೆ, ನೀವ್ ಹೇಳ್ದಾಗೆ ಬರೀ ದುಡ್ಡು ಮತ್ತ್ ಆ- ಆ ಒಂದು ಐಶ್ವರ್ಯ ಬಂದ್ರೆ ಎಲ್ಲ ಮಾನಸಿಕ ಆರೋಗ್ಯ ಚೆನ್ನಾಗಿರುತ್ತೆ ಅನ್ನೋದು ಸರಿಯಲ್ಲ. ಇನ್ಫ್ಯಾಕ್ಟ್ ಕೆಲವು ಸಂಶೋಧನೆ ಪ್ರಕಾರ poverty also causes distress, but it does not mean that ನೀವು ನೀವು ಜಾಸ್ತಿ ಹಣ ಪಡೆದ್ರೆ ಡಿಸ್ಟ್ರೆಸ್ ಇರೋದಿಲ್ಲ ಅಂತ. ಬಟ್ ನಮ್ಗೆಲ್ಲ ಏನ್ ಅರ್ಥ ಆಗ್ಬೇಕು ಇದರಿಂದ ಅಂತ ಹೇಳಿದ್ರೆ, ಎಷ್ಟು ಮಟ್ಟಿಗೆ ನಾವು ದೈಹಿಕ ಆರೋಗ್ಯಕ್ಕೆ ಒಂದು ಪ- ಪ್ರಮಾಣತೆ ಕೊಡ್ತೀವೋ ಅದೇ ರೀತಿ ಮಾನಸಿಕ ಆರೋಗ್ಯಕ್ಕೆ ಕೊಡ್ಬೇಕು, ನಂಬರ್ ಒನ್. ಎರಡನೇದು, ಹೇಗೆ ಒಂದು ನಾವು ಟೆನ್ಷನ್ ನ ಎದುರಿಸ್ಬೋದು ಅಥವಾ ನಾವು ರೆಸಿಲಿಯನ್ಸ್ ಹೇಗೆ ಇನ್ಕ್ರೀಸ್ ಮಾಡ್ಕೊಳ್ಬೋದು, ಪರ್ಟಿಕ್ಯುಲರ್ಲಿ ಅಮಂಗ್ ಯಂಗ್ ಪೀಪಲ್, ಅದು ನಾವು ಹೇಳ್ಕೊಡೋದು ಬಹಳ ಮುಖ್ಯ. ಮೂರನೇದು ಸೋಷಿಯಲ್ ಸಪೋರ್ಟ್. ಅಂದ್ರೆ ಯಾರಿಗೂ ಒಂಥರ ನಾನು ಒಂಟಿಯಾಗಿದ್ದೀನಿ, ಏನು ಅದು ಕಾಣ್ತಾ ಇಲ್ಲ, ನನ್ ಮುಂದೆ ದಾರಿನೇ ಕಾಣ್ತಾ ಇಲ್ಲ, ಆ ಒಂದು ಸಿಚುವೇಶನ್ ಅಲ್ಲಿ ಹೇಗೆ can they reach out for help ಅಂತ ಹೇಳಿ ಎಷ್ಟು ಮಟ್ಟಿಗೆ ಸಾಧ್ಯನೋ ಅದನ್ನ ಮಾಡೋದು ಬಹಳ ಮುಖ್ಯ.
Okay.
No, I think this is a global problem. It has become more in some situations. And as I said, it is important to look at the underlying factors that are driving this. So one of the things that we must all communicate and pass the message is life is very precious. Each one of us is very, very important. And all of us at any time need the right kind of support and that what places are there to reach out to reduce that distress. ನಾನು ಆಗ್ಲೇ ಹೇಳ್ದೆ, you look at, you talk to many people who have survived this, uh, they are actually grateful that they did not succumb to it. ಈ ಒಂದು ಸಮಸ್ಯೆ ಎಲ್ಲ ಕಡೆನೂ.